ಇವತ್ತು ಆನ್ಲೈನ್ ಡ್ಯೂಟಿ ಇಲ್ಲ, ಔಟ್ ಆಫ್ ಸ್ಟೇಷನು ದಾವಣಗೆರೆಗೆ ಬಾಡಿಗೆ ಐತೆ, ಹೋಗ್ತಾ ಇದ್ದೀನಿ. ಫುಲ್ ವಿಡಿಯೋ ಹಾಕ್ತೀನಿ, ಮತ್ತೆ ಸಿಗೋಣ. ಬೆಂಗಳೂರಿಂದ ದಾವಣಗೆರೆ ಎಷ್ಟಾಗುತ್ತೆ ಏನು ಎಲ್ಲ ತಿಳಿಸ್ಕೊಡ್ತೀನಿ.
ಕ್ಲೀನ್ ಮಾಡಿಕೊಂಡು ನೀರಿನ ಬಾಟ್ಲು ಎಲ್ಲ ಎತ್ಕೊಂಡು ಗಾಡಿ ಕ್ಲೀನ್ ಮಾಡ್ಕೊಂಡು ನಾವು ಸಿ ಎನ್ ಜಿ ಬಂಕ್ ಕಡೆ ಸಿ ಎನ್ ಜಿ ಫಿಲ್ ಮಾಡಿಸ್ಕೊಳ್ಳೋಣ ಅಂತ ಅಲ್ಲಿ ಬೊಮ್ಮಸಂದ್ರದಲ್ಲಿ ಹೋಗ್ಬಿಟ್ಟು ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಡು, ನಾನು ಯಾವಾಗ ಹಾಕ್ಸೋದಲ್ಲೇ, ಯಾಕಂದರೆ ಮೈಲೇಜ್ ಚೆನ್ನಾಗಿ ಬರುತ್ತೆ, ಪ್ರೆಸರು ಚೆನ್ನಾಗಿರುತ್ತೆ ಬೆಳಗ್ಗೆ ಬೆಳಗ್ಗೆ. ಅಲ್ಲಿ ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಡು ನಾವು ಹೊರಟ್ವಿ ಹೆಬ್ಬಾಳ ಕಡೆ, ಯಾಕಂದರೆ ಅವ್ರನ್ನ ಪಿಕಪ್ ಮಾಡಬೇಕಿತ್ತು. ನಮಗೆ ಗೊತ್ತಿರೋರೆ, ದಾವಣಗೆರೆಗೆ ಹೋಗ್ಬೇಕಿತ್ತು ಪೇಷಂಟು ಅಂತಂದು ಹೇಳಿದರು. ಇಲ್ಲಿ ನೋಡಿದ್ರೆ ಹಸುಗಳ್ದೇ ರೋಡ್ ಆಗ್ಬಿಟ್ಟೈತೆ, ನೋಡಿದ್ರೆ ದಾರಿನೇ ಬಿಡ್ತಾ ಇಲ್ಲ. ಅದಕ್ಕೆ ನೀವೇ ಮುಂದೆ ಹೋಗಿ ನಾನು ಹಿಂದೆ ಬರ್ತೀನಿ ಅಂತ ಅವ್ರ ಹಿಂದೆನೇ ಹೋಗಿ ಅಲ್ಲೋಗಿ ಅವ್ರ ಮನೆ ಹತ್ರ ಅವ್ರನ್ನ ಪಿಕಪ್ ಮಾಡಿಕೊಂಡು ಐಟಮ್ಸ್ ಎಲ್ಲ ಎತ್ಬಿಟ್ಟು ಗಾಡೀಲಿ ಹಾಕ್ಕೊಂಡು ನಾವು ಹೊರಟ್ವಿ ಶಿಸ್ತಾಗಿ ನೆಲಮಂಗ್ಲ ಕಡೆ. ನೆಲಮಂಗ್ಲ ಹೋಗೋವರೆಗೂ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇತ್ತು, ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿಂದ ಶಿಸ್ತಾಗಿ ಹೈವೇ ಹತ್ತಿವೆ. ಸಿ ಎಲ್ಲೂ ಕ್ರಾಸ್ ಇಲ್ಲ, ಒಂದೇ ರೋಡ್ ದಾವಣಗೆರೆಗೆ. ಯಾಕಂದರೆ ಅಲ್ಲಿ ಆ ಹೈವೇಲಿ ಹೋದ್ರೆ ಕ್ಲಚ್ ಇರೋದೇ ನೆನಪಾಗಲ್ಲ, ಕ್ಲಚ್ಚು ಬ್ರೇಕ್ ಇರೋದೇ ನೆನಪಾಗಲ್ಲ, ಓನ್ಲಿ ಎಕ್ಸ್ಲೇಟ್ರ್ ಮಾತ್ರ. ಯಾಕಂದರೆ ರೋಡ್ ಹಂಗೈತೆ, ಗಾಡಿಗಳು ಜಾಸ್ತಿ ಇರಲ್ಲ, ವೆಹಿಕಲ್ಸು ಇರಲ್ಲ, ರೋಡ್ ಅಂತೂ ಖಾಲಿ ಇರುತ್ತೆ, ಒಂದೇ ರೋಡ್, ಮತ್ತೆ ಕ್ರಾಸ್ ಗೀಸ್ ಎಲ್ಲ ಮಾಡಂಗಿಲ್ಲ. ಮತ್ತು ನಾವೋಗಿ ದುರ್ಗದಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡೆ, ಯಾಕಂದರೆ ಇಲ್ಲಿ ಸಿರಾದಲ್ಲಿ ಹಾಕ್ಸ್ತಿದ್ದೆ, ಅಲ್ಲಿ ಕರೆಂಟ್ ಇರಲಿಲ್ಲ ಅಂತ ಇದ್ದಿಲ್ಲ. ಅದಕ್ಕೆ ದುರ್ಗದಲ್ಲಿ ಹಾಕ್ಸ್ಕೊಂಡು, ಅಡಿಕೆಯ ನಾಡು ಅಂತ ಫೇಮಸ್, ಅದಕ್ಕೆ ಇನ್ನೊಂದು ಹೆಸರೈತೆ, ಗೊತ್ತಿದ್ರೆ ಕಮೆಂಟ್ ಮಾಡಿ, ಎಷ್ಟು ಜನಕ್ಕೆ ಗೊತ್ತೈತೆ ನೋಡೋಣ. ಅಲ್ಲಿಂದ ಹೋಗ್ಬಿಟ್ಟು ಅವ್ರನ್ನ ಇನ್ನೇನು ಸ್ವಲ್ಪ ದೂರ ಇತ್ತು, ಹೋಗ್ಬಿಟ್ಟು ಡ್ರಾಪ್ ಮಾಡಿ ರಿಟರ್ನ್ ಬರ್ತಾ ಇದ್ದೆ. ನೋಡಿ ಪಾಪ ಮದುವೆ ಇತ್ತಂತೆ ಅವ್ರ ಮನೇಲಿ ಯಾರ್ದೋ, ಆ ಮದುವೆ ಬಿಟ್ಬಿಟ್ಟು ಕೆಲಸ ಬಿಟ್ಬಿಟ್ಟು ಬಂದು ಹದಿಮೂರೇನೋ ಹದಿನೈದು ಕಿಲೋಮೀಟ್ರ್ ದೂರದಿಂದ ಬಂದು ಮೀಟ್ ಮಾಡಿ ಮಾತಾಡ್ಸ್ಬಿಟ್ಟು ಖುಷಿ ಆಯಿತು ಅಂತ ಹೇಳಿದ್ರು. ನನಗೂ ತುಂಬ ಖುಷಿ ಆಯಿತು. ಅವ್ರನ್ನ ಮಾತಾಡ್ಸ್ಕೊಂಡು ನಾವು ಮತ್ತೆ ಸಿರಾದಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡು ಶಿಸ್ತಾಗಿ ನಾವು ಹೊರಟ್ವಿ ಮತ್ತೆ ನಮ್ಮ ತವರೂರು ಬೆಂಗಳೂರು ಕಡೆ. ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ರೀಚ್ ಆದ್ವಿ. ರೀಚ್ ಆಗ್ಬಿಟ್ಟು ಹೊಟ್ಟೆ ಹಸಿತಾ ಇತ್ತು. ಟೈಮ್ ನೋಡಿದ್ರೆ ಹನ್ನೊಂದು ಕಾಲಾಗಿತ್ತು. ಊಟ ಬೇಕಲ್ವ ಹೊಟ್ಟೆಗೆ, ಅದಕ್ಕೆ ಊಟ ತಗೊಂಡು ಶಿಸ್ತಾಗಿ ಮನೆ ಕಡೆ ಹೋದೆ. ಮತ್ತೆ ನಾಳೆ ಸಿಗೋಣ.